ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಮುಂದೆ ಬಂದು ವಿಮೆನ್ಸ್ ಕ್ರಿಕೆಟ್ನ ನಾವು ಎನ್ಕರೇಜ್ ಮಾಡಬೇಕು ಅಂತ ಹೇಳಿದ್ರು. ಇಮಿಡಿಯೇಟ್ಲಿ ನಾವು ಐದು ಜನ ಫ್ರಾಂಚೈಸೀಸ್ ಮುಂದೆ ಬಂದು ವುಮೆನ್ಗೂ ಮಹಾರಾಣಿ T20 conduct ಮಾಡ್ತೀವಿ ಅಂತ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ. ಮೈಸೂರು ವಾರಿಯರ್ಸ್ ಪರವಾಗಿ I like to welcome Karuna Jain madam and request to also please announce the captain.
ನಮಸ್ಕಾರ ಎಲ್ಲರೂ. ತಂಡಕ್ಕೆ ತಗೊಂಡಿದ್ದಕ್ಕೆ, ತಂಡ ಅಲ್ದಿರ I think ಫ್ಯಾಮಿಲಿಗೆ ಕರ್ಕೊಂಡಿದ್ದಕ್ಕೆ. And none other than our senior cricketer, I would like to announce Subhash Satish as the captain of Mysore Warriors team for the season 25.
Good morning, everybody, and first of all, I'm very happy to be here. And being part of Mysore Warriors is a great feeling because I've been a huge fan of Mysore Warriors from last 8 years, and I've been seeing men's team doing really well. Being Mysorean, obviously, it has that special place in my heart. So very happy and proud to be here. Thank you.
Thank you.
Hearts, especially coming back to Mysore, and Arjun sir, of course, supporting us. First time ಅವ್ರು ಹೇಳಿದ ತಕ್ಷಣ I think first choice of captain was Subhash Satish, and we didn't go for anybody else. And auction table ಅಲ್ಲಿ ತುಂಬಾ ಚೆನ್ನಾಗಿ ಪ್ರಿಪರೇಷನ್ ಇತ್ತು, and we knew that she is one of our picks, and lucky to have her back in Mysore. And I would like to wish our team the very best, and ನೀವು ಸಪೋರ್ಟ್ ಮಾಡ್ತಾ ಇರಿ, ಎಲ್ಲ ಮ್ಯಾಚಸ್ ನೋಡ್ತಾ ಇರಿ, and good luck to my team and Mysore Warriors.
Thank you so much.
ಶಾಲಾ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ, ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕೇರ್ಗಳ್ಳಿ. ನಮ್ಮ ಶಾಲೆಯಲ್ಲಿ ಒಟ್ಟು 85 ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದು, ಬಡತನ ರೇಖೆಗಿಂತ ಕಡಿಮೆ ಇರುವ ಏಕಪೋಷಕ ಅನಾಥ ಮಕ್ಕಳು ಹಾಗೂ ಶಾಲೆಯಿಂದ ಹೊರಗೆ ಉಳಿದ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಿದ್ದಾರೆ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳು ಎರಡೂ ಅವಶ್ಯಕ ಅನ್ನೋದು ನಿಮಗೆಲ್ಲ ತಿಳಿದೇ ಇದೆ. ನಮ್ಮ ಶಾಲೆಯಲ್ಲಿ ಓದುತ್ತಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ಕ್ರೀಡೆಯಲ್ಲಿ ಪ್ರೋತ್ಸಾಹ ನೀಡಲು ಸಲುವಾಗಿ cycle pure agarabathis Mysuru warriors ತಂಡದ ಪರವಾಗಿ ನಮ್ಮ ಶಾಲೆಗೆ ಕ್ರೀಡೋಪಕರಣಗಳನ್ನು ನೀಡುತ್ತಿದ್ದಾರೆ. ಅವರಿಗೆ ಇಲಾಖಾ ಪರವಾಗಿ, ಶಾಲಾ ವೃಂದದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನನ್ನ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಅರ್ಜುನ್ ರಂಗ, ಮೈಸೂರು ವಾರಿಯರ್ಸ್ ತಂಡದ ಮಾಲೀಕ. ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮೈಸೂರು ವಾರಿಯರ್ಸ್ ವುಮೆನ್ಸ್ ಟೀಮ್ ಇಂಟ್ರೊಡಕ್ಷನ್ ಮಾಡಿದ್ದೀವಿ, ನಮ್ಮ ಆ್ಯಂಥಮ್ ಲಾಂಚು ಮಾಡಿದ್ದೀವಿ ಆ್ಯಂಡ್ ಸುಭಾಷ್ ಸತೀಶ್ ಅವ್ರನ್ನ ಕ್ಯಾಪ್ಟನ್ ಆಗಿ ನೇಮಿಸಿದ್ದೀವಿ. ಮ್ಯಾಚಸ್ ಬೆಂಗಳೂರು ಆಲೂರು ಗ್ರೌಂಡಲ್ಲಿ 4ನೇ ತಾರೀಕಿಂದ 10ನೇ ತಾರೀಕು ತನಕ ಇರುತ್ತೆ. ಎಲ್ಲರೂ ಬಂದು ಮೈಸೂರು ವಾರಿಯರ್ಸ್ಗೆ ಸಪೋರ್ಟ್ ಮಾಡಲೇಬೇಕು. Thank you very much. Jai Karnataka, Jai Hind, go Warriors. Thank you.
Team seniors players combination ತುಂಬ ಚೆನ್ನಾಗಿದೆ. I think experience of Shubha Satish will play important role. ಅದಲ್ದಿರ ಪೂಜಾ ಕುಮಾರಿ ಅವರಿದ್ದಾರೆ ಹಾಗೂ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಸಹನಾ ಪವಾರ್ ಅವರಿದ್ದಾರೆ. ಸೊ ಮೇನ್ ಕೋರ್ ಇಂಪಾರ್ಟೆಂಟ್ ಆಗಿರೋದ್ರಿಂದ I think we pick the right choice in the auction and looking forward youngsters ಜೊತೆನೂ ತುಂಬ ಚೆನ್ನಾಗಿ ಆಡೋದಕ್ಕೆ ಟೂರ್ನಮೆಂಟ್ನಲ್ಲಿ. ಅಬ್ಸಲ್ಯೂಟ್ಲಿ ಟಾಪ್ ನಾಚ್ ಅಂತ ಹೇಳ್ತೀನಿ. ಯಾಕೆಂದರೆ ಆ್ಯಸ್ ಅ ಕೋಚ್ ಏನೇನು ಬೇಕಾಗಿತ್ತು ನಮಗೆ ಪ್ರಿಪ್ರೇಷನ್ಸ್ ಅದು ಸಿಕ್ಕಿದೆ. Especially match simulation, matches back to back ಆಡ್ತಾ ಇದ್ದೀರಿ. I think preparation part, no doubt, and going into the tournament ಅದೇ ಇಂಪಾರ್ಟೆಂಟ್ ಆಗ್ತಾ ಇತ್ತು. ಬ್ಯಾಂಗ್ಳೂರಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಟ್ರಾವೆಲ್ ಇರ್ತಾ ಇತ್ತು. As a unit we wanted to be together, and that is important for a tournament, as a coach, as a unit. So happy to be here in Mysore, and preparation has been out 10 out of 10. Thank KCA organising ಇದು, ಯಾಕಂದರೆ 2-3 ವರ್ಷದಿಂದ ಮಾತುಕತೆ ನಡೀತಾ ಇತ್ತು, but this time we've gone full fledged and hoping this continues, and ಎಲ್ಲ ಮಕ್ಕಳಿಗೆ ತುಂಬ ಆಪರ್ಚುನಿಟಿ ಸಿಗುತ್ತೆ. ಆ್ಯಸ್ ನೀವು ನೋಡ್ತಾ ಇದ್ದಾಗ, I think lot of women cricketers have coming up. ಚಿಕ್ಕ ಚಿಕ್ಕ ವಯಸ್ಸಿಂದನೇ ಆಡೋಕ್ಕೆ ಶುರು ಮಾಡಿದ್ದಾರೆ. I think competition ಹೋಗ್ತಾ ತುಂಬ ಚೆನ್ನಾಗಾಗುತ್ತೆ ವುಮೆನ್ಸ್ ಕ್ರಿಕೆಟಲ್ಲಿ.
ಈಗ ಪ್ರೋತ್ಸಾಹ ಸಿಗ್ತಾ ಇದೆಯಾ ಮಹಿಳಾ ಕ್ರಿಕೆಟ್ಗೆ ಇತ್ತೀಚೆಗೆ?
ಅಬ್ಸಲ್ಯೂಟ್ಲಿ ಸಿಗ್ತಾ ಇದೆ. ಯಾಕಂದರೆ 2017 World Cup final ಆದ್ರಿಂದ ಇವಾಗಿಂತಾನೆ ಅಂತಲ್ಲ, ಆಲ್ಮೋಸ್ಟ್ 4-5 ಇಯರ್ಸಿಂದನೇ ಪ್ರೋತ್ಸಾಹ ಸಿಗ್ತಾ ಇದೆ. ಬಟ್ ಅಗೇನ್ ಫ್ರಾಂಚೈಸಿ ಕ್ರಿಕೆಟ್ ಬಂದಿರೋದ್ರಿಂದ ಇದಕ್ಕಿಂತ ಹೆಚ್ಚಾಗಿ ಮಕ್ಕಳು ಆಡೋಕ್ಕೆ ಸ್ಟಾರ್ಟ್ ಅಂತೂ ಇದೆ. ನನಗೆ as a coach, I think very happy with the preparation. So preparation ಯಾವಾಗ ಚೆನ್ನಾಗಿರುತ್ತೋ, I think focus ಚೆನ್ನಾಗಿರುತ್ತೆ, ರಿಲ್ಯಾಕ್ಸ್ಡ್ ಮೈಂಡ್ ಸೆಟ್ಟಲ್ಲಿ ಇರ್ತೀರಿ ಗ್ರೌಂಡ್ಸಲ್ಲಿ. I think that is what important. As a cricketer, one match at a time ತೊಗೊತೀನಿ, but end of the day, I think 10ತ್ಗೆ trophy will be on us. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ವಾರಿಯರ್ಸ್ ಅವ್ರದ್ದೇ.